ಕರಾವಳಿಗರಿಗೆ ಯಕ್ಷಗಾನ ಅಂದ ತಕ್ಷಣ ನೆನಪಾಗ್ತಾ ಇದ್ದದ್ದು ಶ್ರೀ ಸುಬ್ರಹ್ಮಣ್ಯ ಧಾರೇಶ್ವರ್ ಅವರ ಭಾಗವತಿಕೆ.
ಕಂಡನೋ ನಡುಬದದಿ ಪಲ್ಲವಿಯಳನು. ಹಗಲಲಿ ನೇಸರ ಇರುಳಲಿ ಚಂದಿರ. ಅತ್ತೆಯ ಮಗಳೇ ಮುತ್ತಿನ ಹರಳೆ.
ಕೇವಲ ಅವರು ಭಾಗವತಿಕೆ ಮಾಡ್ತಾರೆ ಅಂತ ಗೊತ್ತಾದರೆ ಸಾಕು, ಕಲಾವಿದರು ಯಾರು ಇರಲಿ ಬಿಡಲಿ ಜನ ಯಕ್ಷಗಾನಕ್ಕೆ ಹೋಗ್ತಾಯಿದ್ರು. ಅವರ ಧ್ವನಿಗೆ, ಅವರ ಭಾಗವತಿಕೆ ಶೈಲಿಗೆ ಎಂಥವರನ್ನಾದರೂ ಮಂತ್ರಮುಗ್ಧಗೊಳಿಸುವಂಥ ಶಕ್ತಿ ಇತ್ತು. ಯಕ್ಷಗಂಧರ್ವ ಅಂತ ಕರಿತಿದ್ರು ಅವರನ್ನು. ಈಗಿನ ಪೀಳಿಗೆಯವರು ಕೂಡ ಯಕ್ಷಗಾನದಲ್ಲಿ ಆಸಕ್ತಿ ಹೊಂದೋದಕ್ಕೆ ಕಾರಣರಾದವರು ಅವರು. ಸಾವಿರದ ಒಂಬೈನೂರ ಐವತ್ತೇಳು ಸೆಪ್ಟೆಂಬರ್ ಐದರಂದು ಜನಿಸಿದ್ದ ಧಾರೇಶ್ವರರು ತಮ್ಮ ಅರವತ್ತೇಳನೇ ವಯಸ್ಸಿನಲ್ಲಿ ಇಂದು ಬೆಂಗಳೂರಿನ ತಮ್ಮ ಸ್ವಂತ ಮನೆಯಲ್ಲಿ ನಿಧನರಾಗಿದ್ದಾರೆ. ಇಂದು ಸಂಜೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನ ನಾಗೂರಿನ ಸ್ವಗೃಹದಲ್ಲಿ ಅವರ ಅಂತ್ಯಕ್ರಿಯೆ ನಡೆಯಲಿದೆ. ಬರೋಬ್ಬರಿ ನಲವತ್ತಾರು ವರ್ಷಗಳ ಕಾಲ ಯಕ್ಷಗಾನ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸಿದ ಅವರು ತಮ್ಮ ಕುಟುಂಬದ ಜೊತೆಗೆ ತಮ್ಮ ಅಪಾರ ಅಭಿಮಾನಿಗಳನ್ನಾಗಲಿದ್ದಾರೆ. ಕೋಟಾ ಅಮೃತೇಶ್ವರಿ ಮೇಳ, ಶ್ರೀ ಪೆರ್ಡೂರು ಮೇಳದಲ್ಲಿ ಭಾಗವತರಾಗಿ ಹೊಸ ರಾಗಗಳನ್ನು, ಹೊಸ ತಾಂತ್ರಿಕತೆಯನ್ನು ಯಕ್ಷರಂಗದಲ್ಲಿ ಯಶಸ್ವಿಯಾಗಿ ಬಳಸಿದವರು. ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚಿನ ಅಧಿಕ ಯಕ್ಷಗಾನದ ಆಡಿಯೋ ಕ್ಯಾಸೆಟ್ಗಳಲ್ಲಿ ಧಾರೇಶ್ವರರ ಧ್ವನಿ ಇದೆ. ಕರ್ನಾಟಕದ ರಾಜ್ಯೋತ್ಸವ ಪ್ರಶಸ್ತಿ ಸಹಿತ ಹಲವಾರು ಪ್ರಶಸ್ತಿಗಳನ್ನು, ಬಿರುದುಗಳನ್ನು, ಸನ್ಮಾನಗಳಿಗೆ ಪಾತ್ರರಾದ ಇವರು ಅಪಾರ ಸಾಧನೆಯ ಮೂಲಕ ಹೆಸರು ಮಾಡಿದವರು. ತಮ್ಮ ಇಂಪಾದ ಕಂಠದಿಂದ ಜನಪ್ರಿಯರಾದವರು. ಮೂಲತಃ ಎಲೆಕ್ಟ್ರಿಕಲ್ ಅಂಗಡಿ ಮಾಡಿಕೊಂಡಿದ್ದ ಧಾರೇಶ್ವರರು ಕೋಟದಲ್ಲಿ ಯಕ್ಷಗಾನ ಕೇಂದ್ರಕ್ಕೆ ಸೇರಿ ಅಲ್ಲಿ ಭಾಗವತಿಕೆಯನ್ನು ಕಲಿತಾರೆ. ಇಪ್ಪತ್ತಾರಕ್ಕೂ ಅಧಿಕ ವರ್ಷಗಳ ಕಾಲ ಶ್ರೀ ಪೆರ್ಡೂರು ಮೇಳದಲ್ಲಿ ಸೇವೆ ಸಲ್ಲಿಸಿದವರು ಧಾರೇಶ್ವರ ಚಾರಿಟೇಬಲ್ ಟ್ರಸ್ಟ್ಗಳ ಮೂಲಕ ಯಕ್ಷಗಾನ ಸೇವೆ ಮಾಡಿದ್ದಾರೆ. ಸುಮಾರು ಮುನ್ನೂರಕ್ಕೂ ಅಧಿಕ ಪೌರಾಣಿಕ, ಐತಿಹಾಸಿಕ, ಸಾಮಾಜಿಕ ಯಕ್ಷಗಾನ ಪ್ರಸಂಗಗಳನ್ನು ನಿರ್ದೇಶಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತೆ. ಪುರಂದರದಾಸ, ಕನಕದಾಸ, ಬಸವಣ್ಣ, ಚನ್ನಮಲ್ಲಿಕಾರ್ಜುನರ ಕೀರ್ತನೆಗಳ ಜೊತೆ ಜೊತೆಗೆ ಕುವೆಂಪು, ಬೇಂದ್ರೆಯವರ ಹಾಡುಗಳನ್ನು ಕೂಡ ಯಕ್ಷಗಾನದ ಶೈಲಿಯಲ್ಲಿ ಹಾಡಿದ ಕೀರ್ತಿ ಇವರದ್ದು. ಅಮೃತವರ್ಷಿಣಿ, ಸಿಂಧೂರ ಭಾಗ್ಯ, ರಕ್ತತಿಲಕ, ಶೂದ್ರ ತಪಸ್ವಿನಿ, ಚಾರುಚಂದ್ರಿಕಾ, ಗಗನಗಾಮಿನಿ, ವಸಂತ ಸೇನೆ ಇವೆಲ್ಲವೂ ಧಾರೇಶ್ವರರ ಸ್ವರಚಿತ, ಸ್ವನಿರ್ದೇಶಿತ ಸೂಪರ್ ಹಿಟ್ ಯಕ್ಷಗಾನ ಪ್ರಸಂಗಗಳಾಗಿವೆ. ಇಂದು ನಮ್ಮನ್ನೆಲ್ಲ ಅಗಲಿದ ಅವರು ನಮ್ಮಂತಹ ಲಕ್ಷಾಂತರ ಅಭಿಮಾನಿಗಳ ದುಃಖಕ್ಕೆ ಕಾರಣರಾಗಿದ್ದಾರೆ. ದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು, ಸದ್ಗತಿಯನ್ನು ನೀಡಲಿ ಅಂತ ಪ್ರಾರ್ಥಿಸೋಣ. ಓಂ ಶಾಂತಿ.